ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜ್ಞಾನಯೋಗಿಗಳಾದಂಥ ಶ್ರೀ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳನ್ನು ಹೃದಯ ಮಂದಿರದಲ್ಲಿ ನೆನೆದು ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಈರ್ವರು ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಲ್ಲಿ ಆಗಮಿಸಿದಂಥ ಸಕಲ ಸದ್ಭಕ್ತರಲ್ಲಿ ಅನಂತ ಕೋಟಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಪೂಜ್ಯರು ಜ್ಞಾನಯೋಗಿಗಳು, ಗಾನಯೋಗಿ, ಕಾಯಕಯೋಗಿ, ಜ್ಞಾನಯೋಗಿ, ಹಿಂಗ ಅನೇಕ ಯೋಗಿಗಳಾದರ ಜಗತ್ತಿನಲ್ಲಿ. ಆದರ ಜ್ಞಾನಯೋಗಿಗಳಾಗುವುದು ಬಹಳ ಅಪರೂಪ. 12ನೇ ಶತಮಾನದ ಶರಣರು ತಮ್ಮ ವಚನಗಳ ಮೂಲಕ ಜ್ಞಾನವನ್ನು ಯಾವ ರೀತಿಯಾಗಿ ಬಿತ್ತಿದ್ರು, ಅದೇ ರೀತಿ ಸಿದ್ದೇಶ್ವರ ಅಪ್ಪಾಜಿಯವರು ಜ್ಞಾನ ತಮ್ಮ ಜಗತ್ತಿಗೆ ಜ್ಞಾನವನ್ನು ನೀಡುವ ಮೂಲಕ ಅನೇಕ ಅವರಲ್ಲಿ ಶಕ್ತಿಗಳಿದ್ದರು. 12ನೇ ಶತಮಾನದಲ್ಲಿ ಬಸವಣ್ಣವರಲ್ಲಿ ಯಾವ ರೀತಿ ಹಸ್ತಪರುಷ, ನೋಟ ಪರುಷ, ನುಡಿ ಪರುಷ, ಭಾವ ಪರುಷ, ನಡೆಪರುಷ ಅಂತ ಪರುಷ ಇದ್ವು, ಅಂತ ಶಕ್ತಿಗಳಿದ್ರು ಕೂಡ ಅದನ್ನು ಯಾವ ಕಡೆ ಲಕ್ಷ್ಯ ಕೊಡಲಾರದೆ ಪರಮ ಗುರಿ ಹಿಂದ ಗುರು ಇದ್ರು ಮಲ್ಲಿಕಾರ್ಜುನ ಅಪ್ಪುಗಳು, ಮುಂದೆ ಗುರಿ ಕೇವಲ ಜ್ಞಾನ ಒಂದೇ ಜಗತ್ತಿಗೆ ಕೊಡಬೇಕನ್ನೋ ಗುರಿ ಇಟ್ಟುಕೊಂಡು ಆ ಪರಮಾತ್ಮನಿಗೆ ಪರಮ ಐಕ್ಯರಾದಂತ ಸಿದ್ದೇಶ್ವರ ಅಪ್ಪಗಳು ತಮ್ಮ ಜ್ಞಾನಗಳ ನುಡಿದಿಂದ ಅನೇಕ ಜನರ ಬದುಕನ್ನು ಹಸನು ಮಾಡಿದಾರ, ಭಕ್ತಿಯನ್ನ ತೋರಿಸಿಕೊಟ್ಟಿದ್ದಾರ, ಜ್ಞಾನವನ್ನು ನೀಡಿ ಅಜ್ಞಾನವನ್ನು ಕಳೆದ ಜಗತ್ತಿನಲ್ಲಿ ಎಲ್ಲರೂ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ಅನ್ನೋ ಸಾವಿರ ಸಾವಿರ ವರ್ಷಗಳು ಕೂಡ ಅವರು ಅಮರರಾಗಿರ್ತಾರೆ, ಅವರ ನುಡಿಗಳು ಅಮರವಾಗಿರ್ತವು. ಅದಕ್ಕಾಗಿ ತಾವೆಲ್ಲರೂ ಒಂದು ಜ್ಞಾನ ಯೋಗಾಶ್ರಮಕ್ಕೆ ಸದಾಕಾಲ ಹೋಗಿ ಅಲ್ಲಿ ಸೇವೆಯನ್ನು ಮಾಡಿ ನಾಳಿನ ಒಂದು ಇದೇ ತಿಂಗಳ 25ರಿಂದ ಜನವರಿ 2ರಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಸೇವೆಯನ್ನು ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ,
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವ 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 ಶಿವಾಯ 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 ನಮಃ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಜಯ ಮಂಗಲಂ ಜಯ ನಮ ಪರಮಾತ್ಮನೆ ಶಿವ ಹರ ಹರ ಮಹಾದೇವ.